ಹಾಯ್ ಫ್ರೆಂಡ್ಸ್, ನೋಡಿ ಇವತ್ತು ನಾನು ತರಕಾರಿ ಸಾಂಬಾರು ಮಾಡ್ತಾಯಿದ್ದೀನಿ. ಒಂದು ನೂರು ಗ್ರಾಮ್ ತೊಗರಿಬೇಳೆ ಚೆನ್ನಾಗಿ ತೊಳ್ಕೊಂಡು ಒಂದು ಐದು ನಿಮಿಷ ನೆನೆಸಿಟ್ಕೊಂಡಿದ್ದೀನಿ. ಒಂದು ಕಾಲು ಕೆ ಜಿಗಿಂತ ಸ್ವಲ್ಪ ಕಮ್ಮಿ ಟೊಮೆಟೊ, ಎರಡು ಈರುಳ್ಳಿ, ಬೆಳ್ಳುಳ್ಳಿ ತೊಗೊಂಡಿದ್ದೀನಿ. ಇಷ್ಟು ಇವಾಗ ಕುಕ್ಕರಲ್ಲಿ ಬೇಕು. ನೋಡಿ, ನೀರು ಸಮೇತನೇ ಹಾಕ್ಕೊಳ್ಳಿ, ಪರವಾಗಿಲ್ಲ. ನೋಡಿ, ಇವಾಗ ಕಟ್ ಮಾಡಿ ಇಟ್ಕೊಂಡಿದ್ದೀನಿ, ಇವೆಲ್ಲ ಹಾಕ್ತೀನಿ. ನೋಡಿ, ಸ್ವಲ್ಪ ನೀರು ಹಾಕ್ಕೊತೀನಿ. ನೋಡಿ, ಸ್ವಲ್ಪ ಹಳದಿ ಪೌಡರ, ನೋಡಿ ಸ್ವಲ್ಪ ಉಪ್ಪು. ವಿಜಿಲ್ ಮಾಡಿ ವಿಜಿಲ್ ಮಾಡ್ಕೋತೀನಿ, ಒಂದು ಎರಡು ವಿಜಿಲು. ನೋಡಿ, ಎರಡು ವಿಜಿಲ್ ಮಾಡ್ಕೋತೀನಿ. ಎರಡು ವಿಜಿಲ್ ಚೆನ್ನಾಗಾಗಲಿ. ನಾನು ಬೇಳೆ ಬೇಯೋಷ್ಟರಲ್ಲಿ ತರಕಾರಿ ಬೇಯಿಸ್ಕೋತೀನಿ. ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಈರುಳ್ಳಿ ಹಾಕೋತೀನಿ. ನೋಡಿ, ಇವಾಗ ತರಕಾರಿ ಹಾಕ್ತೀನಿ. ನಾನು ಮೂಲಂಗಿ, ಕ್ಯಾರೆಟು, ಬದನೆಕಾಯಿ, ಆಲೂಗೆಡ್ಡೆ ಸ್ವಲ್ಪ ಇದು ತೊಗೊಂಡಿದ್ದೀನಿ, ಹೀರೆಕಾಯಿ ಇದಾಕ್ತೀನಿ. ನೋಡಿ, ಅದು ಬೇಯಕ್ಕೆ ಸ್ವಲ್ಪ ನೀರು ಹಾಕೋತೀನಿ. ಸ್ವಲ್ಪ ಹಾಕೊಳ್ಳಿ ಸಾಕು. ನೋಡಿ, ಚೆನ್ನಾಗಿ ಬೇಯಲಿ ಇದು. ನೋಡಿ, ಸ್ವಲ್ಪ ಬೇಯಕ್ಕೆ ಉಪ್ಪು ಹಾಕೋತೀನಿ. ಬೇಳೆ ಬೇಯುವಾಗೂ ಹಾಕೊಂಡಿದ್ದೆ, ಇದಕ್ಕೂ ಸ್ವಲ್ಪ ಹಾಕೋತೀನಿ. ಚೆನ್ನಾಗಿ ಬೇಯಲಿ ಇದು. ನೋಡಿ ಫ್ರೆಂಡ್, ಒಂದು ಕಪ್ಪು ಕಾಯಿ ತೊಗೊಂಡಿದ್ದೀನಿ, ಸ್ವಲ್ಪ ಕಮ್ಮಿ. ಒಂದು ಸ್ವಲ್ಪ ಹುಣಸೆಹಣ್ಣು ತೊಳೆದು ಇಟ್ಕೊಂಡಿದ್ದೀನಿ. ಇವಾಗ ಇದು ಜಾರಿಗೆ ಹಾಕೊಂಡು ರುಬ್ಕೋತೀನಿ. ನೋಡಿ ನೋಡಿ ಒಂದು ಸ್ಪೂನ್ ಸಾಂಬಾರು ಪೌಡರು ನಾನು ಮನೆಯಲ್ಲೇ ಮಾಡ್ಕೊಂಡಿದ್ದೀನಿ ಇದು. ನೋಡಿ, ಒಂದು ಎರಡುವರೆ ಸ್ಪೂನಷ್ಟು ಸಾಂಬಾರು ಪೌಡರ್ ತೊಗೊಂಡು ಇದು ಸಣ್ಣಕ್ಕೆ ರುಬ್ಕೊ ಬರ್ತೀನಿ. ನೋಡಿ, ಇಷ್ಟು ಸಣ್ಣಕ್ಕೆ ಪೇಸ್ಟ್ ಮಾಡ್ಕೊಂಬಂದಿದ್ದೀನಿ. ನೋಡಿ, ಟೊಮೆಟೊ ಎಲ್ಲ ಚೆನ್ನಾಗಿ ಬೆಂದಿದೆ, ಬೇಳೆ ಟೊಮೆಟೊ ಎಲ್ಲ. ಇದನ್ನು ಸ್ವಲ್ಪ ಮ್ಯಾಶ್ ಮಾಡ್ಕೋತೀನಿ. ನೋಡಿ, ಚೆನ್ನಾಗಿ ಬೆಂದಿದೆ ಇದು. ಬೆಂದಿರೋದಕ್ಕೀಗ ನಾನು ಬೇಳೆ ಚೆನ್ನಾಗಿ ಮ್ಯಾಶ್ ಮಾಡ್ಕೊಂಡಿರ್ತೀನಲ್ಲ, ಅದು ಹಾಕೋತೀನಿ. ನೋಡಿ, ಇವಾಗ ಬೇಳೆ ಹಾಕ್ತೆ, ನಾವು ರುಬ್ಕೊಂಡಿರ್ತೀವಲ್ಲ ಅದು ಹಾಕ್ತೀನಿ. ನೋಡಿ, ಒಂದು ಸ್ಪೂನ್ ಚಿಲ್ಲಿ ಪೌಡರ್ ಹಾಕ್ತೀನಿ. ಹಾಕಿ ಚೆನ್ನಾಗಿ ಕಲಿಸ್ಕೊಳ್ಳಿ. ತುಂಬ ಚೆನ್ನಾಗಿರುತ್ತೆ ಇದು. ಬಿಸಿ ಬಿಸಿ ಸಾಂಬಾರು, ಮುದ್ದೆಗೆಲ್ಲ ತಿನ್ಬೋದು ಇದು. ತುಂಬ ಟೇಸ್ಟಿಯಾಗಿರುತ್ತೆ ಸಾಂಬಾರು. ನೋಡಿ ಫ್ರೆಂಡ್ಸ್, ಚೆನ್ನಾಗಿ ಕುದೀತಾ ಇದೆ. ನೋಡಿ, ಎಷ್ಟು ಚೆನ್ನಾಗಿ ಕುದೀತಾ ಇದೆ, ಎಷ್ಟು ಚೆನ್ನಾಗಿ ಕಲರ್ ಬಂದಿದೆ. ನೋಡಿ, ನಾನು ತುಂಬ ತೆಳುನೂ ಮಾಡಿಲ್ಲ, ತುಂಬ ಗಟ್ಟಿನೂ ಮಾಡಿಲ್ಲ, ಮೀಡಿಯಮ್ ಮಾಡಿದ್ದೀನಿ. ನೋಡಿ, ಇವಾಗ ಒಂದು ಒಗ್ಗರಣೆ ಕೊಡ್ತೀನಿ ಇದಕ್ಕೆ. ನೋಡಿ, ಒಗ್ಗರಣೆ ಕೊಡ್ತೀನಿ. ಒಂದು ಸ್ಪೂನಷ್ಟು ಎಣ್ಣೆ ಹಾಕ್ಕೊಂಡಿದ್ದೀನಿ. ನೋಡಿ, ಸ್ವಲ್ಪ ಸಾಸಿವೆ, ನೋಡಿ, ಸ್ವಲ್ಪ ಸಿಡಿತಿದೆ. ಒಣಮೆಣಸಿನ್ಕಾಯಿ ಹಾಕೋತೀನಿ, ಕರ್ಬೇವು ಸೊಪ್ಪು ಸ್ವಲ್ಪ ಹಿಂಗೆ ಹಾಕೊಳ್ಳಿ. ಹಿಂಗೆ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಸ್ವಲ್ಪ ಫ್ರೈ ಆಗಬೇಕು. ನೋಡಿ, ಚೆನ್ನಾಗಿ ಸಿಡಿತಿದೆ. ಈಗ ಆಫ್ ಮಾಡ್ಕೊಂಡು ಒಂದೇ ಒಂದು ಸ್ಪೂನು ಖಾರದ ಪುಡಿ ಹಾಕ್ಕೋಬೇಕು. ನಿಮಗೆ ಚೆನ್ನಾಗಿ ಬರುತ್ತೆ ಕಲರೆಲ್ಲ. ನೋಡಿ, ಆಫ್ ಮಾಡಿ ಹಾಕ್ಕೋಬೇಕು ಖಾರದ ಪುಡಿ, ಇಲ್ಲ ಸೀದೋಗುತ್ತೆ. ನೋಡಿ, ಇವಾಗ ಸಾಂಬಾರಿಗೆ ಹಾಕೋತೀನಿ. ನೋಡಿರಿ ಎಷ್ಟು ಚೆನ್ನಾಗಾಗಿದೆ. ನೋಡಿರಿ ಎಷ್ಟು ಚೆನ್ನಾಗಿ ಕಲರ್ ಬಂದಿದೆ. ಒಂದ್ಸಲಿ ಟ್ರೈ ಮಾಡಿ, ಹೇಗೆ ಬಂತು ಅಂತ ನಮಗೆ ಕಮೆಂಟ್ ಮಾಡಿ. ನಮ್ಮ ಯುಜೆ ಕುಕ್ಕಿಂಗ್ ಚಾನಲ್ಗೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.